MarpalliMedia YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಆಧುನಿಕ ಹಾಗೂ ಪರಂಪರೆಯ ವೈಭವಯುಕ್ತ ಮುರುಡೇಶ್ವರ ದೇವಾಲಯದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಉತ್ತರ ಕನ್ನಡ ಜಿಲ್ಲೆ ಪ್ರಾಕೃತಿಕವಾಗಿಯೂ ಪ್ರೇಕ್ಷಣೆಯುಕ್ತ ಸ್ಥಳ ಹಾಗೂ ಜನಪದ ವೈಶಿಷ್ಟ್ಯಗಳಿಂದ ವಿಶೇಷತೆಯನ್ನು ಪಡೆದಿದೆ. ಅದರಲ್ಲೂ ಭಟ್ಕಳ ತಾಲೂಕಿನ ಅರಬ್ಬಿ ಸಮುದ್ರ ಕಡಲ ದಂಡೆಯಲ್ಲಿ ಕಂಡುಕ ಬೆಟ್ಟದ ಮೇಲಿರುವಂತಹ ಮುರುಡೇಶ್ವರ ದೇವಾಲಯದ ಆಧುನಿಕ ಹಾಗೂ ಸಾಂಪ್ರದಾಯಿಕ ವಾಸ್ತುಶಿಲ್ಪದ ರಚನೆಯಿಂದಾಗಿ ಪ್ರೇಕ್ಷಣೀಯ ಜೊತೆಗೆ ಆಸ್ತಿಕರ ನೆಲೆಬೀಡಾಗಿದೆ. ಈ ಮುರುಡೇಶ್ವರ ದೇವಾಲಯ ಮೂರು ಕಡೆ ಅರಬ್ಬಿ ಸಮುದ್ರದಿಂದ ಆವೃತವಾಗಿದ್ದು, ಹೆದ್ದಾರಿ ರಸ್ತೆಯಲ್ಲಿ ಕಾಣುವಂತಹ ಮಹಾದ್ವಾರಗಳಿಂದ ಪ್ರೇಕ್ಷಕರನ್ನು ಆಕರ್ಷಿಸುತ್ತಾ ಇಡೀ ಏಷ್ಯಾದಲ್ಲಿಯೇ ಎರಡನೇ ಎತ್ತರವಾದಂತಹ ರಾಜಗೋಪುರ ಕಣ್ಮನವನ್ನು ಸೆಳೆಯುತ್ತೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ಕಂಡುಕಾ ಬೆಟ್ಟ, ಮುರುಡೇಶ್ವರದ ದಲ್ಲಿರುವಂತಹ ಕಂಡುಕಾ ಬೆಟ್ಟ. ಇದನ್ನು ಕಂಡುಕಾ ಗಿರಿ ಅಂತಲೂ ಕರೀತಾರೆ. ಸ್ನೇಹಿತರೆ, ಇಲ್ಲಿರುವಂತಹ ರಾಜಗೋಪುರ ತಾವು ನೋಡ್ತಾ ಇದ್ದೀರಿ. ಈ ರಾಜಗೋಪುರ ದೂರದಿಂದಲೇ ಕಾಣುವಂತಹ ವಿಹಂಗಮವಾದಂಥ ನೋಟವನ್ನು ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಈ ರಾಜಗೋಪುರ ಇದೆಯಲ್ಲ, ಇದು ಇನ್ನೂರ ನಲವತ್ತೊಂಬತ್ತು ಅಡಿ ಎತ್ತರವಾಗಿದೆ ಸ್ನೇಹಿತರೆ. ಇದರಲ್ಲಿ ಇಪ್ಪತ್ತು ಮಹಡಿಗಳಿದ್ದಾವೆ. ಇಪ್ಪತ್ತು ಮಹಡಿಗಳನ್ನು ಏರಲು ಲಿಫ್ಟ್ ಇದೆ. ಇಪ್ಪತ್ತನೇ ಮಹಡಿಯಿಂದ ನಿಂತು ನೋಡಿದ್ರೆ ಕಾಣುವಂತಹ ಸಮುದ್ರ, ಬೆಟ್ಟ, ಶಿವನ ಅಪ್ರತಿಮ ಬೃಹತ್ ಪ್ರತಿಮೆಯಲ್ಲಿ ನಾವು ಮೈ ಮರೆತು ಆನಂದದಿಂದ ಇಡೀ ಸ್ವರ್ಗವೇ ಭೂಮಿಗೆ ಇಳಿದಿರುವಂತೆ ಭಾಸವಾಗುತ್ತೆ. ಸ್ನೇಹಿತರೆ, ಅಲ್ಲಿಂದ ನೋಡಿದ್ರೆ ಮತ್ತೊಂದು ಆಕರ್ಷಣೀಯ ಕೇಂದ್ರ ಅಂತಂದರೆ ನೂರ ಇಪ್ಪತ್ತ್ಮೂರು ಅಡಿಯ ಶಿವನ ತಪೋಭಂಗಿಯೇ ಇರುವಂತಹ ಪ್ರತಿಮೆ. ಆ ಬೃಹತ್ ಪ್ರತಿಮೆ ಇದೆಯಲ್ಲ, ಎಂಥವರನ್ನಾಗಲಿ ಮಂತ್ರಮುಗ್ಧರನ್ನಾಗಿ ಮಾಡುತ್ತೆ. ತಾವು ನೋಡ್ತಾ ಇದ್ದೀರಿ, ಇದೇ ಮುರುಡೇಶ್ವರ ಮೂಲ ದೇವರು, ಅದರ ಗರ್ಭಗುಡಿಯನ್ನು ತಾವು ನೋಡ್ತಾ ಇದ್ದೀರಿ ಸ್ನೇಹಿತರೆ.
ನಾನು ಮುರುಡೇಶ್ವರ ಸ್ವಾಮಿ ಇಲ್ಲಿ ನೆಲೆಸಿರೋ ಬಗ್ಗೆ ಮುಂದೆ ಕಥೆಯನ್ನು ಹೇಳ್ತೇನೆ. ಇಲ್ಲಿರುವಂತಹ ಮತ್ತೊಂದು ವಿಶೇಷ ಅಂತಂದ್ರೇ ಇಲ್ಲಿರುವಂತಹ ಬೃಹತ್ ಶಿವನ ಪ್ರತಿಮೆ ಸ್ನೇಹಿತರೆ. ಈಗಾಗಲೇ ತಾವು ಮುರುಡೇಶ್ವರ ಲಿಂಗದ ದರ್ಶನವನ್ನು ನಾನು ನಿಮಗೆ ಮಾಡಿಸ್ತಾ ಇದ್ದೇನೆ. ನಮೋ ಮುರುಡೇಶ್ವರ. ಸ್ನೇಹಿತರೆ, ಇಲ್ಲಿರುವಂತಹ ಶಿವನ ಪ್ರತಿಮೆ ಇದೆಯಲ್ಲ, ಇಡೀ ವಿಶ್ವದಲ್ಲಿಯೇ ನೇಪಾಳದ ಕೈಲಾಸನಾಥದಲ್ಲಿರುವಂತಹ ಮಹಾದೇವನ ಮೂರ್ತಿ ಇದೆಯಲ್ಲ, ಅದು ಮೊದಲನೆಯ ಸ್ಥಾನದಲ್ಲಿದೆ. ಇಲ್ಲಿನ ಬೃಹತ್ ಶಿವನ ಪ್ರತಿಮೆ ಇದೆಯಲ್ಲ, ಇದು ಎರಡನೇ ಸ್ಥಾನದಲ್ಲಿ ಇದೆ. ಈ ಶಿವನ ಪ್ರತಿಮೆಯ ಬುಡದಲ್ಲಿಯೇ ಮುರುಡೇಶ್ವರ ದೇವಾಲಯ ಇದೆ. ಇದನ್ನೇ ಮುರುಡೇಶ್ವರ ದೇವಾಲಯ ಅಂತಲೂ ಕರೀತಾರೆ. ಇಲ್ಲಿರುವಂತಹ ಬೃಹತ್ ಶಿವನ ಪ್ರತಿಮೆಯನ್ನು ಶಿಲ್ಪಶ್ರೇಷ್ಠರು, ಲೋಕವಿಖ್ಯಾತರಾದಂಥ ಕಾಶಿನಾಥರವರು ನಿರ್ಮಾಣ ಮಾಡಿದ್ದಾರೆ. ತಾವು ನೋಡ್ತಾ ಇದ್ದೀರಿ. ಹಾಗೇನೆ ಇಲ್ಲಿರುವಂತಹ ನಂದಿಯ ವಿಗ್ರಹವನ್ನು ತೋರಿಸ್ತಾ ಇದ್ದೇನೆ. ಎಲ್ಲಿ ಶಿವನು ಇರ್ತಾನೋ ಅಲ್ಲಿ ನಂದಿ ಇರ್ತಾನೆ. ಸ್ನೇಹಿತರೆ, ಇಲ್ಲಿರುವಂತಹ ಪ್ರಾಕೃತಿಕ ಸೌಂದರ್ಯ ಮತ್ತು ವಾಸ್ತುಶಿಲ್ಪ ಹಾಗೂ ಇಲ್ಲಿರುವಂಥ ಅನೇಕ ರೀತಿಯ ಪ್ರತಿಮೆಗಳು ಹೋಗುವಂತಹ ಪ್ರೇಕ್ಷಕರನ್ನು, ಆಸ್ತಿಕರನ್ನು ಮಂತ್ರಮುಗ್ಧರನ್ನಾಗಿ ಮಾಡುವಂಥದ್ದು ಇಲ್ಲಿನ ವಿಶೇಷ. ಸ್ನೇಹಿತರೆ, ನಾವು ಇಲ್ಲಿಗೆ ಹೋದಾಗ ಒಂದು ಅಲೌಕಿಕ ಲೋಕದಲ್ಲಿ ಇದ್ದಂತೆ ನಮಗೆ ಭಾಸವಾಗತ್ತೆ. ಈ ಎಲ್ಲ ಅಭಿವೃದ್ಧಿಯಲ್ಲಿ ನಡೆದಿದೆಯಲ್ಲ, ನಿರ್ಮಾಣದ ಹರಿಕಾರರು ಅಂತಂದರೆ ಶ್ರೀಯುತ ಆರ್ ಎನ್ ಶೆಟ್ಟಿಯವರು. ಅವರ ಬಗ್ಗೆ ಎಷ್ಟು ಹೇಳಿದ್ರೂ ಅದು ಅಲ್ಪವೇ. ಅವರ ಕನಸು ಇಲ್ಲಿ ಜೀವಂತವಾಗಿ ಸಾಕಾರಗೊಂಡಿದೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ಅರಬ್ಬಿ ಸಮುದ್ರದ ದೃಶ್ಯ, ಬೃಹತ್ ಶಿವನ ಪ್ರತಿಮೆ, ಅಲ್ಲಿರುವಂತಹ ದೇವಾಲಯಗಳನ್ನು ನಾವು ಈ ಚಿತ್ರದ ಮೂಲಕ ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಕಂಡುಕ ಬೆಟ್ಟದ ಮೇಲೆ ಬಂದಾಗ ಅಲ್ಲಿ ಗೀತೋಪದೇಶ ಮಾಡುವಂತಹ ಶ್ರೀ ಕೃಷ್ಣ ಅರ್ಜುನರ ರಥ ಇದು ನೋಡ್ತಾ ಇದ್ದರೆ ನಿಜವಾಗಿಯೂ ಶ್ರೀಕೃಷ್ಣ ಇಲ್ಲಿಯೇ ಅರ್ಜುನನಿಗೆ ಗೀತೋಪದೇಶವನ್ನು ಮಾಡ್ತಾ ಇದ್ದಾನೇನೋ ಅನ್ನುವಂತಹ ದೃಶ್ಯ ಬರುವಂಥದ್ದು. ಸ್ನೇಹಿತರೆ, ಈಗ ನಾನು ಇಲ್ಲಿಯ ಸ್ಥಳದ ಪುರಾಣವನ್ನು ಹೇಳ್ತೇನೆ. ನಾವು ಇಲ್ಲಿಗೆ ಹೋದಾಗಲೇ ಅಲ್ಲಿ ಗುಹೆ ಇದೆ. ಆ ಗುಹೆಯಲ್ಲಿ ಇಡೀ ಇಲ್ಲಿಯ ಪುರಾಣದ ದೃಶ್ಯವನ್ನು ಸಚಿತ್ರವಾಗಿ ಪ್ರತಿಮೆಯ ರೂಪದಲ್ಲಿ ಮಾಡಿದ್ದಾರೆ. ತಮಗೆ ಗೊತ್ತಿರೋ ಹಾಗೆ ರಾವಣನ ತಾಯಿ ಕೈಕಸೆ ಶಿವನ ಪೂಜೆಗಾಗಿ ಸಾಕ್ಷಾತ್ ಶಿವನನ್ನು ಘೋರ ತಪಸ್ಸಿನಿಂದ ಸಾಮಗಾನದಿಂದ ಒಲಿಸಿಕೊಂಡು ಆತ್ಮಲಿಂಗವನ್ನು ಪಡಿತಾನೆ. ಶಿವನ ನುಡಿಯಂತೆ ಈ ಆತ್ಮಲಿಂಗವನ್ನು ಒಂದು ಸಲ ಎಲ್ಲಿ ಭೂಸ್ಪರ್ಶ ಮಾಡ್ತಾರೋ ಅಲ್ಲಿಯೇ ಅದು ಸ್ಥಿರವಾಗಿ ನಿಲ್ಲುತ್ತೆ ಅಂತ ಹೇಳಿ ಶಿವ ಎಚ್ಚರಿಕೆ ನೀಡಿ ರಾವಣನಿಗೆ ಆತ್ಮಲಿಂಗವನ್ನು ನೀಡ್ತಾನೆ. ಸ್ನೇಹಿತರೆ, ಆ ದೃಶ್ಯವನ್ನು ಸಹ ತಾವು ಇಲ್ಲಿ ನೋಡ್ತಾ ಇದ್ದೀರಿ. ರಾವಣ ಶಿವಭಕ್ತ, ಜೊತೆಗೆ ಬ್ರಾಹ್ಮಣ ಹಾಗೂ ಸಂಧ್ಯಾವಂದನೆಯನ್ನು ಕಟ್ಟುನಿಟ್ಟಾಗಿ ಮಾಡುವಂತಹ ನಿಷ್ಠಾವಂತ. ಅವನು ಆತ್ಮಲಿಂಗವನ್ನು ಹಿಡಿದುಕೊಂಡು ಲಂಕೆಗೆ ಬರ್ತಾ ಇರ್ತಾನೆ. ಆಗ ಸಂಜೆಯಾಗಿರುತ್ತೆ. ಇವನೆಲ್ಲವನ್ನ ದೇವಾನುದೇವತೆಗಳು ನೋಡ್ತಾ ಇರ್ತಾರೆ. ಅವರು ಅಯ್ಯಯ್ಯೋ, ಈ ರಾವಣ ಈ ಆತ್ಮಲಿಂಗವನ್ನು ಲಂಕೆಗೆ ತಗೊಂಡು ಹೋದರೆ ಮತ್ತೆ ಬಲಿಷ್ಠನಾಗಿ ನಮಗೆಲ್ಲ ತೊಂದರೆ ಕೊಡ್ತಾನೆ ಅಂತ ಹೇಳಿ ಅವರು ಗಣಪತಿಯನ್ನು ಬಂದು ಮೊರೆ ಹೋಗ್ತಾರೆ. ಮಹಾಗಣಪತಿ, ನಮ್ಮನ್ನು ಈ ಸಂಕಷ್ಟದಿಂದ ಪರಿಹಾರ ಮಾಡು. ರಾವಣ ಆತ್ಮಲಿಂಗವನ್ನು ಯಾವುದೇ ಕಾರಣದಿಂದಲೂ ಲಂಕೆಗೆ ತೆಗೆದುಕೊಂಡು ಹೋಗಬಾರದು, ಆ ರೀತಿ ಮಾಡು ಅಂತ ಹೇಳಿ ಬೇಡ್ಕೊಳ್ತಾರೆ. ಗಣಪತಿ ದೇವತೆಗಳಿಗೆ ಅಭಯವನ್ನು ಕೊಡ್ತಾನೆ. ಸಂಧ್ಯಾಕಾಲದಲ್ಲಿ ಸಮುದ್ರ ತೀರದಲ್ಲಿ ವಟುವಿನ ವೇಷದಲ್ಲಿ ಅಲ್ಲಿ ನಿಂತಿರ್ತಾನೆ. ಸಂಜೆಯಾಗಿರುತ್ತೆ, ಸಂಧ್ಯಾ ಕಾಲವಾಗಿರುತ್ತೆ. ರಾವಣ ಆ ಸಮುದ್ರ ತೀರಕ್ಕೆ ಬರ್ತಾನೆ. ಬಂದಾಗ ಅವನಿಗೆ ಏನಾಗುತ್ತೆ, ಈ ಆತ್ಮಲಿಂಗವನ್ನು ನಾನು ಯಾರ ಕೈಯಲ್ಲಿ ಕೊಡಲಿ, ಇದನ್ನು ಯಾರು ಹಿಡ್ಕೊಂಡಿರ್ತಾರೆ ಅಂತ ಹೇಳಿ ಆ ಕಡೆ ಈ ಕಡೆ ನೋಡ್ತಾನೆ. ಆಗ ಅವನಿಗೆ ಅಲ್ಲಿಯೇ ಒಟುವಿನ ವೇಷದಲ್ಲಿರುವಂತಹ ಗಣಪತಿ ಕಾಣಿಸ್ಕೊಳ್ತಾನೆ. ಅವನು ಆ ಒಟುವಿನ ಹತ್ತಿರ ಬಂದು, ಈ ಆತ್ಮಲಿಂಗವನ್ನು ನಾನು ಸಂಧ್ಯಾ ವಂದನೆ ಮಾಡಿ ಮುಗಿಸ್ಕೊಂಡು ಬರ್ತೇನೆ, ಅಲ್ಲಿಯವರೆಗೆ ಇದನ್ನು ಹಿಡ್ಕೊಂಡಿರೋ ಮಗು ಅಂತ ಹೇಳ್ತಾನೆ. ಆಗ ಒಟು ಹೇಳ್ತಾನೆ, ನನಗೆ ಬಹಳ ಕಷ್ಟ, ನಾನು ನಿನಗೆ ಮೂರು ಸಲ ಕೂಗ್ತೇನೆ, ಅಷ್ಟರೊಳಗೆ ನೀನು ಬಂದು ಈ ಆತ್ಮ ಈ ಲಿಂಗವನ್ನು ತಗೊಂಡೋಗು, ಇದು ಭಾರವಾದರೆ ನಾನು ನೆಲಕ್ಕೆ ಇಟ್ಬಿಡ್ತೇನೆ. ಅಯ್ಯಯ್ಯೋ, ಆ ರೀತಿ ಮಾಡಬೇಡ, ನಾನು ಬಂದ್ಬಿಡ್ತೇನೆ ಅಂತ ಹೇಳಿ ರಾವಣ ಆತ್ಮಲಿಂಗವನ್ನು ಒಟುವಿನ ಕೈಯಲ್ಲಿ ಕೊಟ್ಟು ಸಮುದ್ರದ ಬಳಿ ಹೋಗಿ ಅರ್ಘ್ಯವನ್ನು ಕೊಡ್ತಾ ಇರಬೇಕಾದ್ರೆ ಈ ಒಟು ಮೂರು ಸಲ ಕೂಗ್ತಾನೆ, ರಾವಣ ಬಂದು ತಗೊಂಡು ಹೋಗು, ಇಲ್ಲಾಂದರೆ ನಾನು ನೆಲಕ್ಕೆ ಇಟ್ಬಿಡ್ತೇನೆ ಅಂತ ಹೇಳಿ. ರಾವಣ ಓಡಿ ಬರೋದ್ರೊಳಗಾಗಿ ಮೂರು ಸಲ ಹೇಳಿದಂತಹ ಈ ಒಟು ಆತ್ಮಲಿಂಗವನ್ನು ನೆಲದ ಮೇಲೆ ಇಟ್ಟುಬಿಡ್ತಾನೆ. ಯಾವಾಗ ಆತ್ಮಲಿಂಗ ಭೂಸ್ಪರ್ಶವಾಗುತ್ತೋ ಅದು ಅಲ್ಲಿಯೇ ಗಟ್ಟಿಯಾಗಿ ನಿಂತು ಬಿಡುತ್ತೆ. ಅದನ್ನು ಏಳ್ಸೋದಕ್ಕೆ, ಅದರಲ್ಲಿಂದ ಎತ್ಕೊಳ್ಳೋದಕ್ಕೆ ರಾವಣ ಬಹಳ ಸಾಹಸ ಮಾಡ್ತಾನೆ. ಆ ಲಿಂಗವನ್ನು ಎಳೆದು ಎಳೆದು ಮಾಡಿದಾಗ ಆ ಲಿಂಗ ಚೂರಾಗಿ ಐದು ದಿಕ್ಕಿನಲ್ಲಿ ಬೀಳುತ್ತೆ ಸ್ನೇಹಿತರೆ. ಅದುವೇ ಗೋಕರ್ಣ, ಮುರುಡೇಶ್ವರ, ಗುಣವಂತೇಶ್ವರ, ಧಾರೇಶ್ವರ ಮತ್ತು ಸಜ್ಜೇಶ್ವರ ಅನ್ನುವಂಥ ಹೆಸರಿನಲ್ಲಿ ಇವತ್ತು ಖ್ಯಾತಿ ಪಡೆದಿದೆ. ಆ ಚಿತ್ರವನ್ನು ಸಹ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ಮುರುಡಾಗಿ ಬಿದ್ದಿರುವಂಥದ್ದು ಅದೇ ಇಲ್ಲಿರುವಂತಹ ಮುರುಡೇಶ್ವರ ಲಿಂಗ. ಈಗಾಗಲೇ ನಿಮಗೆ ಮುರುಡೇಶ್ವರ ಲಿಂಗದ ದರ್ಶನವನ್ನು ನಾನು ಮಾಡಿಸ್ಬಿಟ್ಟಿದ್ದೇನೆ. ಸ್ನೇಹಿತರೆ, ಈ ಎಲ್ಲ ಕಥೆಯನ್ನು ಮುರುಡೇಶ್ವರದಲ್ಲಿರುವಂಥ ಭೂ ಕೈಲಾಸ ಅನ್ನುವಂಥ ಗುಹೆಯ ಸ್ಥಳದಲ್ಲಿ ಪ್ರತಿಮೆಯ ರೂಪದಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಇಲ್ಲಿನ ಮುರುಡೇಶ್ವರ ಲಿಂಗಕ್ಕೆ ಪ್ರತಿದಿನ ಶ್ರದ್ಧಾಪೂರ್ವಕವಾಗಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಸ್ನೇಹಿತರೆ, ಇಲ್ಲಿನ ವಿಶೇಷ ಮತ್ತೊಂದು ಅಂತಂದರೆ ಪ್ರೇಕ್ಷಕರಿಗೆ, ಪ್ರವಾಸಿಗರಿಗೆ ಮತ್ತು ಎಲ್ರಿಗೂ ಇಲ್ಲಿರುವಂಥ ಕಡಲ ಬೀಚು ಪ್ರೇಕ್ಷಣೀಯ ಸ್ಥಳ. ಇದನ್ನು ನೋಡೋದಕ್ಕೆ, ಇಲ್ಲಿ ಆನಂದವನ್ನು ಅನುಭವಿಸೋದಕ್ಕೆ ದೇಶದ ಮೂಲೆ ಮೂಲೆಗಳಿಂದ ಪ್ರವಾಸಿಗರು ಬರ್ತಾರೆ. ಬಂದವರು ಮುರುಡೇಶ್ವರನ ದರ್ಶನ, ಅಲ್ಲಿರುವಂಥ ಬೃಹತ್ ರಾಜಗೋಪುರ, ಹಾಗೇನೆ ಅಲ್ಲಿರುವಂತಹ ನೂರ ಇಪ್ಪತ್ತ್ಮೂರು ಅಡಿ ಎತ್ತರದ ಶಿವನ ಪ್ರತಿಮೆ ಮತ್ತು ಅಲ್ಲಿರುವಂಥ ಪುರಾಣದ ಅನೇಕ ಪ್ರತಿಮೆಗಳನ್ನು ನೋಡಿಕೊಂಡು ಈ ಬೀಚಿಗೆ ಬಂದು ಇಲ್ಲಿರುವಂತಹ ಜಲಕ್ರೀಡೆ ಆಡುವಂಥದ್ದು, ಹಾಗೇನೆ ಇಲ್ಲಿರುವಂಥ ಬೋಟ್ನಲ್ಲಿ ಸಮುದ್ರದಲ್ಲೇನೆ ಒಂದು ಸುತ್ತನ್ನು ಹಾಕುವಂಥದ್ದು, ಇವೆಲ್ಲ ಅತ್ಯಂತ ಮನಸ್ಸಿಗೆ ಆನಂದವನ್ನು ಕೊಡುವಂತಹದ್ದು. ತಾವು ನೋಡ್ತಾ ಇದ್ದೀರಿ ಮುರುಡೇಶ್ವರದ ಆ ಬೀಚಿನ ದೃಶ್ಯ. ಸ್ನೇಹಿತರೆ, ನಾವು ಯಾವುದಾದರೂ ದೇವಾಲಯಗಳಿಗೆ ಹೋಗೋದಾದರೆ ಒಂದೇ ದೃಷ್ಟಿ ಇಟ್ಕೊಳ್ತೇವೆ, ಏನು ದೇವರ ದರ್ಶನವನ್ನು ಮಾಡುವಂಥದ್ದು, ಅಲ್ಲಿರುವಂಥ ವಿಶೇಷವಾದಂಥ ಕಾರಣಿಕವನ್ನು ಪಡೆಯುವಂಥದ್ದು. ಈ ಮುರುಡೇಶ್ವರದ ವಿಶೇಷ ಅಂತಂದರೆ ಕಾರಣಿಕತೆ, ಪೌರಾಣಿಕತೆ ಜೊತೆಗೆ ಮನಸ್ಸಿಗೆ ಆನಂದ ಆಹ್ಲಾದವನ್ನು ಕೊಡುವಂತಹ ಇಲ್ಲಿರುವಂಥ ಕಡಲ ತೀರದ ಬೀಚು. ಇಲ್ಲಿ ಊಟ ವಸತಿಗೂ ಒಳ್ಳೊಳ್ಳೆಯ ಅವಕಾಶ ಇದೆ. ನಿಮಗೆ ಒಂದು ಸುಂದರವಾದಂತಹ ರಾತ್ರಿಯ ರಮಣೀಯ ಮನಮೋಹಕವಾದಂತಹ ದೃಶ್ಯವನ್ನು ಈ ಫೋಟೋದಲ್ಲಿ, ಚಿತ್ರದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಒಂದೆಡೆ ಕಾರಣಿಕ ಪ್ರಸಿದ್ಧವಾದಂತಹ ಮುರುಡೇಶ್ವರ ಸನ್ನಿಧಿಯನ್ನು ತಾವು ನೋಡಿದ್ರಿ, ಬೃಹತ್ ರಾಜಗೋಪುರದ ದರ್ಶನವಾಯಿತು, ಶಿವನ ಪ್ರತಿಮೆಯನ್ನು ನೋಡಿದ್ರಿ, ಹಾಗೆ ನಾನಾ ಬಗೆಯ ಪುರಾಣದ ಘಟನೆಯನ್ನು ಸಾರುವಂತಹ ಪ್ರತಿಮೆಗಳನ್ನು ನೋಡಿದ್ದಾಯಿತು. ಸ್ನೇಹಿತರೆ, ಈ ಕಡಲ ತೀರ, ಪ್ರಾಕೃತಿಕ ನಿಸರ್ಗ ಸೌಂದರ್ಯ ಎಲ್ಲವನ್ನ ನೋಡುವಂಥ, ಅನುಭವಿಸುವಂಥ ಸದಾವಕಾಶ ಈ ಮುರುಡೇಶ್ವರದಲ್ಲಿದೆ. ನಮಸ್ಕಾರ.